ಪ್ರೇಕ್ಷಕರು ಅವರನ್ನು ಕಾಯಬಾರದು, ನಿರಾಶೆಯಾಗಬಾರದು.
ಈ ಸುಂದರವಾದ ಕ್ಷಣವನ್ನು ನಾವೆಲ್ಲ ಕಣ್ತುಂಬಿಕೊಳ್ತಾ ಇದ್ದೇವೆ. ಸಾಂಪ್ರದಾಯಿಕ Kambala ಮಹೋತ್ಸವ.
ಬಲ್ಲದ ಮಲ್ಲ ವಿಭಾಗಗಳು ಮೂಜಿ ಜೊತೆ, ಬಲ್ಲದ ಎಲ್ಲಿ ವಿಭಾಗಗಳು ವರ್ಮ ಜೊತೆಯಲ್ಲೂ.
ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ, welcome back to my YouTube channel Content Diaries by Sneha Pai. ಇವತ್ತು ನಾನು ಒಂದು ವಿಶೇಷವಾದ ಸಾಂಪ್ರದಾಯಿಕ ಕಲೆ, ಅದು ಕೂಡ ಕರಾವಳಿ ಕರ್ನಾಟಕದ ಸುಪ್ರಸಿದ್ಧವಾಗಿರುವಂತಹ Kambala ಉತ್ಸವದ ಬಗ್ಗೆ ಕೆಲವಷ್ಟು ಮಾಹಿತಿಯನ್ನು ನೀಡಬೇಕು ಅಂತ ಆಸೆ ಆಯಿತು. ಇತ್ತೀಚೆಗಷ್ಟೇ ನನ್ನ ನೆರೆಕರೆಯ ಹಿರಿಯಡ್ಕ ಆತ್ರಾಡಿಯಲ್ಲಿ, ಹಂದಾಡಿಯಲ್ಲಿ ಹಾಗೆ ಕಟ್ಪಾಡಿಯಲ್ಲಿ Kambala ಮಹೋತ್ಸವಗಳು ನಡೀತಾ ಇತ್ತು. ಸೊ ಅಲ್ಲಿಗೆ ಹೋಗಿ ಕೆಲವಷ್ಟು ಕಂಬಳದ ವಿಡಿಯೋಗಳನ್ನು ಮಾಡಿದ್ದೆ. ಆದರೆ ಕಂಬಳದ ವಿಡಿಯೋಗಳನ್ನು ಮಾಡುವಾಗ ಈ ಪ್ರಾಣಿಗಳನ್ನ ಯಾವ ರೀತಿಯಲ್ಲಿ ಪಳಗಿಸ್ತಾರೆ, ಕಂಬಳದ ಗದ್ದೆಯಲ್ಲಿ ಓಡ್ಲಿಕ್ಕೆ ಅದಕ್ಕೂ ಕೂಡ ತರಬೇತಿ ಬೇಕಾಗ್ಬೋದೇನೋ ಅಂತ ಹೇಳುವ ಒಂದು ಥಾಟ್ ಬಂತು. ಸೊ ಅದಕ್ಕೋಸ್ಕರ ನಾನು ಅರಸಿಕೊಂಡು ಬಂದದ್ದು ನಂದಳಿಕೆಯ ಶ್ರೀಕಾಂತ್ ಭಟ್ಟರ ಕಂಬಳದ ಸಾಮ್ರಾಜ್ಯಕ್ಕೆ. ನಾನಿಲ್ಲಿ ತಿಳಿದುಕೊಂಡಿರುವ ವಿಷಯವನ್ನ ನಿಮಗೂ ಕೂಡ ಹೇಳುವ ಅಂತ ಹೇಳುವ ಒಂದು ಉದ್ದೇಶದಿಂದ ಈ ಒಂದು ಲಾಗನ್ನ ಮಾಡ್ತಾ ಇದ್ದೇನೆ. ಸೊ ನೇರವಾಗಿ ಬಂದದ್ದು ನಂದಳಿಕೆಯ ಶ್ರೀಕಾಂತ ಭಟ್ಟರ ಕೋಣಗಳ ಸಾಮ್ರಾಜ್ಯಕ್ಕೆ. ಆದರೂ ಇಲ್ಲಿ ಬರುವಾಗ ನನಗನ್ನಿಸಿದ್ದು ಇದು ಒಂದು ದೊಡ್ಡ ಕೂಡು ಕುಟುಂಬದ ಮನೆ ಇರಬೇಕು ಅಂತ. ಸೊ ನಾನು ಕೂಡ ಮುಂದೆ ಹೋಗಿ ಈ ಒಂದು ಲೊಕೇಶನ್ ಹೋದ ನಂತರ ಅಲ್ಲಿ ಹಟ್ಟಿ ಏನೋ ಇರ್ಬೋದು, ಅದರ ನಂತರ ಆ ಕೋಣಗಳ ಬಗ್ಗೆ ಪರಿಚಯವನ್ನ ತೆಗೆದುಕೊಳ್ಳೋಣ ಅಂತ ಹೇಳಿ ಮುಂದೆ ಹೋದ್ರೆ ಕೋಣಗಳ ಒಂದು ಸಾಮ್ರಾಜ್ಯವನ್ನ ನೋಡಿ ನಿಜಕ್ಕೂ ನನಗೆ ಆಶ್ಚರ್ಯವಾಗಿದಂತೂ ಸತ್ಯ. ನಾನು ಈ ಒಂದು ಪ್ರದೇಶವನ್ನ ಕೋಣಗಳ ಸಾಮ್ರಾಜ್ಯ ಅಂತ ಯಾಕೆ ಹೇಳಿದೆ ಅಂತ ಹೇಳುದು ನಿಮಗೂ ಕೂಡ ಗೊತ್ತಾಗ್ತದೆ. ನೋಡಿ, ಇಲ್ಲಿ ಇಷ್ಟು ಸುಂದರವಾದ ವಾಸ್ತುಶಿಲ್ಪವನ್ನ ನೋಡಿ ಒಳಗೆ ಹೋಗುವಾಗ ಇದು ಯಾವುದೋ ಪಟೇಲರ ಮನೆ ಇರಬೇಕು ಅನ್ಕೊಂಡೆ. ಆದ್ರೆ ನಿಜವಾಗಿ ಇದು ಕೋಣಗಳ ಮನೆಯಾಗಿತ್ತು. ಅದಕ್ಕೆ ನಾನು ಇದನ್ನ ಕೋಣಗಳ ಸಾಮ್ರಾಜ್ಯ ಅಂತಾನೆ ಕರೆದದ್ದು. ಕರಾವಳಿ ಕರ್ನಾಟಕದ ಹೆಮ್ಮೆಯ ಸಾಂಪ್ರದಾಯಿಕ ಸಾಂಸ್ಕೃತಿಕ ಕಲೆ ಅಂತ ಹೇಳುವಂಥದ್ದು Kambala ಉತ್ಸವ. ಈ Kambala ಉತ್ಸವದಲ್ಲಿ ಕೋಣಗಳದ್ದೇ ಕಾರ್ಬಾರು. ಬೇರೆ ಬೇರೆ ಕಡೆಗಳಿಂದ ಬಂದ ಕೋಣಗಳು ವಿಜಯಿಗಳಾಗುವುದನ್ನ ನೋಡಿ ಖುಷಿ ಪಡುವ ಯಜಮಾನರು, ಅದನ್ನ ಓಡಿಸುವಂತಹ ಕೋಣಗಳ ರೂವಾರಿ, ಹೀಗೆ ಪ್ರತಿಯೊಂದನ್ನು ನೋಡುವಾಗ ಕೋಣಗಳನ್ನ ಹೇಗೆ ಸಾಕ್ತಾರೆ, ಇದನ್ನ ಪ್ರೀತಿಯಿಂದ ಹೇಗೆ ಸಲಹುತ್ತಾರೆ ಅಂತ ಹೇಳುವುದನ್ನ ನೋಡ್ಬೇಕು ಅಂತ ಆಸೆ ಆಯ್ತು. ಯಾವುದೇ ಪ್ರಾಣಿಯಾಗ್ಲಿ ಅಷ್ಟೊಂದು ಪ್ರೀತಿಯಿಂದ ಒಡನಾಟದಲ್ಲಿ ಇರಬೇಕು ಅಂತ ಹೇಳಿದ್ರೆ ಅದಕ್ಕೆ ಪ್ರೀತಿಯ ಆಗರವೇ ಸಿಕ್ಕಿರ್ಬೇಕಾಗ್ತದೆ. ಹಾಗಿರುವಾಗ ನಂದಳಿಕೆಯ ಕೋಣಗಳ ಪ್ರೀತಿಯ ಆಗರ ಹೇಗಿದೆ ಅಂತ ಹೇಳುವುದನ್ನ ಕಣ್ತುಂಬಿಕೊಳ್ಳಲು ನೇರವಾಗಿ ಒಳಗೆ ಬಂದಾಗ ಏಳು ಕೋಣಗಳನ್ನ ಇವರು ಕೊಟ್ಟಿಗೆಯಲ್ಲಿ ಕಟ್ಟಿದ್ರು. ಇಷ್ಟೆಲ್ಲ ವಿಷಯಗಳನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಕೋಣಗಳನ್ನ ಹೇಗೆ ಪ್ರೀತಿಯಿಂದ ಸಲಹುತ್ತಾರೆ ನೋಡ್ಲೇಬೇಕು ಅಂತ ಹೇಳಿ ಕೇಳಿದಾಗ ಅವರು ಆ ವಿನಂತಿಗೆ ನಂದಳಿಕೆಯ ಶ್ರೀಕಾಂತ್ ಭಟ್ಟರ ಕೋಣಗಳನ್ನ ಸಾಕುವ ಇಡೀ ಒಂದು ಟೀಮ್ ಏನಿದೆ ನನಗೆ ತುಂಬಾ ಸಪೋರ್ಟನ್ನ ನೀಡಿದ್ರು. ಹಾಗೆ ಕೋಣಗಳನ್ನ ಹೇಗೆ ನಾವು ಪಳಗಿಸ್ತೇವೆ, ಅದಕ್ಕೆ ಯಾವ ರೀತಿಯ ಶಾರೀರಿಕ ಸಾಮರ್ಥ್ಯಕ್ಕೆ ಒತ್ತು ನೀಡ್ತೇವೆ, ಮತ್ತೆ ಪ್ರೀತಿಯಿಂದ ಅದನ್ನ ಹೇಗೆ ಸಾಕ್ತೇವೆ ಅಂತ ಹೇಳೋದನ್ನ ಅಲ್ಲಿರುವಂತಹ ಯುವಕರ ತಂಡ ನನಗೆ ಎಲ್ಲ ಇನ್ಫಾರ್ಮೇಶನ್ ಅನ್ನ ಕೊಡ್ತು. ಇಲ್ಲಿ ಮುಖ್ಯವಾಗಿ ನಾನು ಅರಿತುಕೊಂಡದ್ದು ಏನು ಅಂತ ಹೇಳಿದ್ರೆ, ಪ್ರೀತಿಯಿಂದ ಏನನ್ನಾದ್ರೂ ಸಾಧಿಸ್ಬೋದು ಅಂತ. ಅವರು ಈ ಕೋಣಗಳಿಗೆ ಕೊಡುವ ಒಂದು ಪ್ರೀತಿ, ನಿಜವಾಗಿ Team Nandalike ಯವರು ಕೋಣಗಳಿಗೆ ನೀಡುವಂತಹ ಪ್ರೀತಿ ಅತಿ ಶ್ಲಾಘನೀಯ ಅಂತ ಹೇಳ್ಬೋದು. ಮತ್ತೊಂದು ಮುಖ್ಯವಾಗಿ ನನಗೆ ಇಲ್ಲಿ ಗಮನ ಸೆಳೆದದ್ದು ಕೋಣಗಳ ಹೆಸರುಗಳು. ಪಾಂಡು, ರಾಜ, ಚಾಂಪಿಯನ್ ಕುಟ್ಟಿ, ಮೋಡ, ಬದ್ರಿ, ಹೀಗೆ ಬೇರೆ ಬೇರೆ ಹೆಸರುಗಳಿಂದ ಕೋಣಗಳನ್ನ ಕರೀತಾರಂತೆ. ಅದು ಯಾವ ಆಧಾರದ ಮೇಲೆ ಈ ಕೋಣಗಳ ಹೆಸರನ್ನ ಅವರು ನಿಗದಿಪಡಿಸ್ತಾರೆ ಅಂತ ಹೇಳುವ ಕುತೂಹಲ ಕೂಡ ಇತ್ತು. ಬನ್ನಿ ಇವರ ಹತ್ರನೇ ಕೇಳೋಣ. ಇಲ್ಲಿ ನಾವು ನಂದಳಿಕೆ ಶ್ರೀಕಾಂತ್ ಭಟ್ರ ಒಂದು ಇಲ್ಲಿ ಕೋಣಗಳ ಒಂದು ಸಾಮ್ರಾಜ್ಯ ಅಂತ ಹೇಳ್ಬೋದು. ಬಹಳಷ್ಟು ಒಂದು ಹೆಗ್ಗಳಿಕೆಯನ್ನ ಪಡೆದುಕೊಂಡಂತಹ ಒಂದು ಕೋಣಗಳ ಸಾಮ್ರಾಜ್ಯ ಇದು. ಹಾಗಿರುವಾಗ ಇಲ್ಲಿಯ ಒಂದು ಕೋಣಗಳ ಬಗ್ಗೆ ನೀವೇನು ಹೇಳ್ತೀರಾ? ಅಂದ್ರೆ ನೀವು ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಹೆಸರನ್ನ ಇಟ್ಟಿದ್ದೀರಾ. ಆ ಹೆಸರಿನ ಬಗ್ಗೆ, ಯಾಕೆಂದ್ರೆ ಹೆಸರು ಅಂತ ಹೇಳುವಂಥದ್ದು ಮನುಷ್ಯರಿಗೆ ನಾವು ಬೇರೆ ಬೇರೆ ರೀತಿ ಹೆಸರಿಂದ ಕರೆದು ಬಿಡ್ತೇವೆ, ಆದ್ರೆ ಕೋಣಗಳು ನೋಡುವಾಗ ನಮಗೆ ಒಂದೇ ಲೆಕ್ಕದಲ್ಲಿ ಕಾಣ್ತದೆ. ಅದನ್ನು ಯಾವ ಬೇಸಿಸ್ ಮೇಲೆ ನೀವು ಆ ಹೆಸರನ್ನ ಇಡ್ತೀರಾ?
ನಾವಂದರೆ ಒಂದು ಪ್ರೀತಿಯಲ್ಲಿ ಇಡ್ತೇವೆ ಹೆಸರು ಕೆಲವು ಕೋಣಗಳಿಗೆ.
ಹಾ ಹ್ಮ್ ಹಾ
ಕೆಲವು ಕೋಣಗಳಿಗೆ ಕೊಂಬಿನ ಆಧಾರದ ಮೇಲೆ ಕೆಲವು ಇಡ್ತೇವೆ.
ಓಕೆ.
ಈಗ ನಮ್ಮದು ಮೋಡ ಎಲ್ಲ ಉಂಟು, ಅದಕ್ಕೆಲ್ಲ ಕೊಂಬಿನ ಆಧಾರ ನೋಡಿ ಹೆಸರಿಡ್ತಾರೆ.
ಹ್ಮ್ ಹ್ಮ್
ಈಗ ಪಾಂಡು ಅದೆಲ್ಲ ಪ್ರೀತಿ ಹೆಸರು.
ಹ್ಮ್
ನಮ್ಮಲ್ಲಿ ಪಾಂಡು, ಚಾಂಪಿಯನ್ ಕುಟ್ಟಿ, ಮೋಡ, ರಾಜ, ಮತ್ತು ಸಣ್ಣ ಪಾಂಡು, ಸಣ್ಣ ಕುಟ್ಟಿ, ಮತ್ತು ಬದ್ರಿ ಅಂತ ಒಂದು ಕೋಣ ಉಂಟು.
ಹ್ಮ್ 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 ಹೀಗೆ ಒಟ್ಟು ಏಳು ಕೋಣಗಳಿದೆ ಇಲ್ಲಿ.
ಹಾಗೆ ಹಾಂ, ಏಳು ಕೋಣ ಉಂಟು.
ಏಳು ಕೋಣಗಳಿದೆ. ಇದರಲ್ಲಿ ಪಾಂಡು ತುಂಬಾ ಓಕೆ.
ಪಾಂಡು ರಿಟೈರ್ಮೆಂಟ್ ಈಗ, ಅದನ್ನೀಗ ಓಡಿಸುವುದಿಲ್ಲ, ಅದಕ್ಕೆ ಸ್ವಲ್ಪ ಏಜ್ ಆಯಿತು.
ಹ್ಮ್ ಹ್ಮ್ ಹ್ಮ್
ಮೆಡ್ಲು ಸಹ ತುಂಬ ಮಾಡಿದೆ ಅದು, ಇನ್ನೂರ ಐವತ್ತು ತನಕ ಮಾಡಿದೆ ಮೆಡ್ಲು.
ಇನ್ನೂರೈವತ್ತಷ್ಟು ಮೆಡಲ್ ಮಾಡಿದೆ.
ಹಾಂ, ಸಾಧಾರಣ ಮಾಡಿದೆ, ಹೌದು
ಕೋಣಗಳಿಗೂ ಕೂಡ ಮೆಡಲ್ ಸಿಗುವಂಥದ್ದು ಅಷ್ಟು ಸುಲಭದ ವಿಷಯ ಅಲ್ಲ. ಯಾಕಂತ ಹೇಳಿದ್ರೆ ಅಷ್ಟು ರೀತಿಯ ಒಂದು ಅದಕ್ಕೆ ಟ್ರೈನಿಂಗ್ ಮಾಡಿ ಬೇಕಾ ಮಾಡಿರ್ಬೇಕಾಗ್ತದೆ.
ಹೌದು.
ಸೊ ಟ್ರೈನಿಂಗ್ ನ ಬಗ್ಗೆ ಏನು ಹೇಳ್ತೀರಾ ನೀವು? ಅಂದರೆ ಇಷ್ಟು ಈಗ ವರ್ಷದಲ್ಲಿ ಒಂದು ನಾಲ್ಕೈದು ತಿಂಗಳು Kambala ನಡಿಬೋದು, ಉಳಿದ ತಿಂಗಳೆಲ್ಲ Kambala ನಡೆಯುವುದಿಲ್ಲ.
ಟ್ರೈ ಹ್ಞೂ ಇಲ್ಲ ಇಲ್ಲ,
ಹಾಗಿರುವಾಗ ಕಂಬಳದಲ್ಲೇ ಮೆಡಲ್ ಮಾಡಬೇಕಾದ್ರೆ ಅದಕ್ಕೆ ಟ್ರೈನಿಂಗ್ ಅಂತ ಹೇಳುವಂಥದ್ದು ಬೇಕಾಗ್ತದೆ.
ಹೌದು.
ಸೊ ಇದು ಯಾವ ರೀತಿಯಲ್ಲಿ ನಡೀತದೆ?
ಹಾಗೆ ನಾವು ಫುಲ್ಲು ಈಗ ಮಳೆಗಾಲದಲ್ಲಿ ಫುಲ್ಲು ಸಾಕ್ತೇವೆ ಅದನ್ನು.
ಹ್ಮ್
ಸಾಕಿದ ಮೇಲೆ ಗದ್ದೆ ಉಳಿದು ಮತ್ತೆ ಟ್ರೈನಿಂಗ್ಗೆ ಮೀಯರಿಗೆ ಕೊಂಡೋಗ್ತೇವೆ ನಾವು, ಟ್ರಯಲಿಗೆ.
ಹ್ಮ್ ಹ್ಮ್
ಹಾಗೆ ಅಲ್ಲೆಲ್ಲ ಓಡಿಸಿ ಮತ್ತು ಟ್ರೈನ್ ಟ್ರೈನಿಂಗ್ ಆದಮೇಲೆ ಮತ್ತೆ ಕಂಬಳಕ್ಕೆ ಕರ್ಕೊಂಡು ಹೋಗ್ತೇವೆ.
ಹ್ಮ್ ಹ್ಮ್
ಮತ್ತು ಇಲ್ಲಿ ಸ್ವಿಮ್ಮಿಂಗ್, ಆಮೇಲೆ ಗದ್ದೆ ಎಲ್ಲ ಉಳ್ತೇವಲ್ಲ, ಅದರಲ್ಲೆಲ್ಲ ಫುಲ್ಲು ಟ್ರೈನಿಂಗ್ ಆಗ್ತದೆ ಅದಕ್ಕೆ, ಫಿಟ್ನೆಸ್ ಮೇಂಟೈನ್ ಮಾಡಲಿಕ್ಕೆ ಸ್ವಲ್ಪ.
ಹ್ಮ್ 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 ಅಂದರೆ ಮನುಷ್ಯರು ಯಾವ ರೀತಿಯಲ್ಲಿ ಒಂದು ಫಿಟ್ನೆಸ್ ಅನ್ನು ಪಡ್ಕೊಳ್ತಾರೆ, ಕೋಣಗಳಿಗೂ ಕೂಡ ಅದು ಇಂಪಾರ್ಟೆಂಟ್ ಅಂತ ಹೇಳ್ತೀರಾ?
ಅದೇ ಹಾಂ, ಸೇಮ್. ಹಾಂ, ಮನುಷ್ಯರು ಜಿಮ್ಮು, ವಾಕಿಂಗ್ ಅದೆಲ್ಲ ಮಾಡಿ ಮಾಡ್ತಾರೆ.
ಸೇಮ್ ಹಾಗೆ ಬೇಕಾಗ್ತದೆ. ಹೌದು.
ನಾವು ಗದ್ದೆ ಉಳಿದು ಸ್ವಿಮ್ಮಿಂಗ್ ಮಾಡಿ ಹಾಗೆ ಫಿಟ್ನೆಸ್ ಮೇಂಟೈನ್ ಮಾಡ್ತೇವೆ ಕೋಣಗಳದ್ದು.
ಹ್ಮ್ ಹ್ಮ್ ಓಕೆ. ಹಾಗೆ ನೀವು ಪಾಂಡು ಅಂತ ಹೇಳುವ ಒಂದು ಕೋಣದ ಬಗ್ಗೆ ಹೇಳಿದ್ರಿ, ಇನ್ನೂರೈವತ್ತಕ್ಕೂ ಹೆಚ್ಚಿನ ಮೆಡಲನ್ನು ಮಾಡಿದೆ ಅಂತ.
ಹ್ಞೂ
ಸುಮಾರು ಎಷ್ಟು ವರ್ಷಗಳಿಂದ ಇದು ನಡೀತಾ ಇದೆ?
ಅದು ಸಾಧಾರಣ ಒಂದು ಹದಿನೈದು ಹದಿನಾರು ವರ್ಷದಿಂದ ಪಾರ್ಟಿಸಿಪೇಟ್ ಮಾಡ್ತಾ ಉಂಟು ಕೋಣ.
ಹ್ಞೂ ಓಕೆ
ಈಗ ಮಾತ್ರ ರಿಟೈರ್ಡ್ ಆಗಿದೆ, ಈಗ ಅದಕ್ಕೆ ಏಜ್ ಆಯಿತು, ಈಗ ಓಡುವುದಿಲ್ಲ.
ಓಕೆ. ಅಂದರೆ ಕೋಣಗಳ ಒಂದು ಆಯಸ್ಸು ಆ ರೀತಿ ಹೇಳುವುದಾದರೆ ಅದರ ಒಂದು ಜೀವನ ಶೈಲಿ ಹೇಗಿರ್ತದೆ ಅಂತ ಹೇಳ್ಬೋದಾ?
ಹಾಂ, ಅದು ಅದು ನಮಗೆ ಗೊತ್ತಾಗ್ತದೆ, ಅದು ಸ್ವಲ್ಪ ಏಜ್ ಆದಮೇಲೆ ಗೊತ್ತಾಗ್ತದೆ. ಅದನ್ನು ಓಡಿಸುವುದಿಲ್ಲ ನಾವು, ಅದಕ್ಕೆ ಫುಲ್ ರೆಸ್ಟ್ ಕೊಟ್ಟು ಮನೆಯಲ್ಲಿ ಸಾಕ್ತೇವೆ.
ಹ್ಞೂ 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 ಹ್ಞೂ
ಮತ್ತು ಓಡಿಸಲಿಕ್ಕೆ ಆಗುವುದಿಲ್ಲ ಅದನ್ನು. ಮತ್ತು ಹೊಸ ಹೊಸ ಕೋಣವನ್ನೆಲ್ಲ ತಂದು ಸೆಟ್ ಮಾಡ್ತೇವೆ.
ಓಕೆ. ಹ್ಞೂ ಓಕೆ. ಸೊ ಹಾಗೆ ಇಲ್ಲಿ ನೀವು ಹೇಳಿದರೆ ಈಗ ಮೋಡ ಈ ಒಂದು ಕೋಣ ಸಹ ಬಹಳಷ್ಟು ಮೆಡಲನ್ನು ಮಾಡಿದೆ.
ಹ್ಞೂ
ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ?
ಮೋಡ ಈ ವರ್ಷ ಹತ್ತು ಕಂಬಳದಲ್ಲಿ ಒಂಬತ್ತು ಮೆಡ್ಲ್ ಮಾಡಿದೆ ನಮಗೆ.
ಆಲ್ರೆಡಿ ಈಗ ಮಾಡಿ ಆಗಿದೆ.
ಹಾಂ ಹಾಂ ಆಲ್ರೆಡಿ ಹತ್ತು ಒಂಬತ್ತು ಸಹ ಫಸ್ಟೇ, ಹಾಂ ಫಸ್ಟ್ ಮೆಡ್ಲೇ ಮಾಡಿದೆ.
ಓಕೆ. ಹಾಂ, ಕಂಬಳದಲ್ಲಿ ಮೆಡಲ್ ಮಾಡಬೇಕಂತ ಹೇಳಿದರೆ ಕಂಬಳದಲ್ಲಿ ಇರುವಂತಹ ಪರ್ಸನ್ ಕೂಡ ಇಂಪಾರ್ಟೆಂಟ್ ಆಗ್ತಾರೆ.
ಹ್ಞೂ ಹೌದು.
ಸೊ ಅವರ ಬಗ್ಗೆ ಹೇಳ್ಬೋದಾ?
ನಮ್ಮದು ಓಡಿಸೋದು ಬೊಮ್ರಾಣ ಬೈಲು ವಂದಿತ್ ಶೆಟ್ಟಿ ಅಂತ, ಅವರು ಟಾಪ್ ಓಡಿಸುವವರು ಈಗ.
ಹ್ಞೂ ಹ್ಞೂ
ಹಾಗೆ ಅವರ ಕೈಯಲ್ಲಿ ಮೆಡ್ಲ್ ಆಗ್ತಾ ಉಂಟು ನಮಗೆ.
ಓಕೆ.
ಹಾಂ, ಒಳ್ಳೆ ಓಡಿಸ್ತಾರೆ. ಮತ್ತು ಟೀಮ್ ವರ್ಕ್ ನಮ್ಮದು.
ಹ್ಞೂ
ಮತ್ತು ಕೋಣ ಬಿಡುವವರು ಎಲ್ಲ ಎಲ್ಲರೂ ಹೊಂದಾಣಿಕೆ ಇದ್ದರೆ ಮಾತ್ರ ಮೆಡ್ಲ್ ಹಾಕೋದು.
ಹ್ಞೂ ಓಕೆ.
ಇಲ್ಲದಿದ್ದರೆ ಒಬ್ಬೊಬ್ಬರು ಎಂತ ಮಾಡಲಿಕ್ಕೆ ಆಗೋದಿಲ್ಲ.
ಖಂಡಿತವಾಗಿ ಇದು ಒಂದು ಯೂನಿಟಿ ಥರ ಇರಬೇಕು, ಎಲ್ಲರೂ ಒಗ್ಗಟ್ಟಿಂದ ಕೆಲಸ ಮಾಡಿದರೆ ಮಾತ್ರ.
ಹೌದು. ಹಾಂ, ಇರ್ಬೇಕು ಇರ್ಬೇಕು. ಒಗ್ಗಟ್ಟಿಂದ ಖುಷಿಯಿಂದ ಇದ್ದರೆ ಮಾತ್ರ ಮೆಡ್ಲ್ ಮಾಡಲಿಕ್ಕೆ ಆಗೋದು.
ಹಾಗೆ ಕೆಲಸ ಮಾಡುವಾಗ ಕೂಡ ಒಂದು ಯೂನಿಟಿ ಬೇಕೇ ಆಗ್ತದೆ.
ಹಾಂ, ಹೌದು.
ಯಾಕಂತ ಹೇಳಿದರೆ ಒಂದಿಬ್ಬರ ಕೈಯಲ್ಲಿ ಕೋಣಗಳನ್ನು ಸಾಕುವುದಾಗಲಿ ಅಥವಾ ಅವರಿಗೆ ಅದಕ್ಕೆ ಟ್ರೈನಿಂಗ್ ಕೊಡೋದಕ್ಕಾಗಲಿ ಸಾಧ್ಯ ಆಗೋದಿಲ್ಲ.
ಆಗೋದಿಲ್ಲ ಆಗೋದಿಲ್ಲ. ಹಾಂ, ಆಗೋದಿಲ್ಲ.
ಹಾಗಿರುವಾಗ ಇಲ್ಲಿ ಎಷ್ಟು ಜನ ನೀವು ಸಪೋರ್ಟಿವ್ ಆಗಿ ನಿಲ್ತೀರಾ ಒಬ್ರಿಗೊಬ್ರು?
ನಾವು ಈಗ ಟೀಮಲ್ಲಿ ಸಾಧಾರಣ ಅರವತ್ತು ಜನ ಇದ್ದೇವೆ, ಅರವತ್ತು ಅರವತ್ತ್ನಾಲ್ಕು ಜನ ಇದ್ದೇವೆ ಟೋಟಲ್ ಮೆಂಬರ್ಸ್.
ಓ ಹಾಂ.
ಈಗ ಗದ್ದೆ ಹೊಡ್ಲಿಕ್ಕೆಲ್ಲ ನಾವು ಐದು ಜನ.
ಹ್ಞೂ
ಸೊ ಇಲ್ಲಿಂದ ಶನಿವಾರ ಕಂಬಳಕ್ಕೆ ಹೋದ್ಮೇಲೆ ಅಲ್ಲಿ ಎಲ್ಲ ಒಟ್ಟಾಗ್ತಾರೆ.
ಹ್ಞೂ ಹ್ಞೂ
ಒಟ್ಟಾದ ಮೇಲೆ ಮತ್ತೆ ಅಲ್ಲಿ ಟೀಮ್ ವರ್ಕ್ ಎಲ್ಲ.
ಹ್ಞೂ ಹೀಗೆ ಕೋಣಗಳ ಬಣ್ಣ, ಮೈಕಟ್ಟು, ಕೊಂಬು, ಹಾಗೆ ಚಿಕ್ಕ ಮತ್ತು ದೊಡ್ಡ ಕೋಣಗಳು, ಕೋಣಗಳನ್ನು ಸಾಕುವ ಕುಟುಂಬದ ಯಜಮಾನರ ಪ್ರೀತಿ, ಇದರ ಎಲ್ಲ ಆಧಾರದ ಮೇಲೆ ಕೋಣಗಳ ಹೆಸರು ನಿಗದಿತವಾಗ್ತದೆ ಅನ್ನುವುದಂತೂ ತಿಳಿಯಿತು. ಅಷ್ಟೇ ಅಲ್ಲ, ಕೋಣಗಳಿಗೆ ಶಾರೀರಿಕ ಸಾಮರ್ಥ್ಯಕ್ಕೆ ತಕ್ಕಂತೆ ಅವಶ್ಯಕ್ಕೆ ತಕ್ಕಂತಿರುವಂತಹ ಜಾಗೃತಿಯನ್ನ ವಹಿಸಿ ಕೋಣಗಳನ್ನು ಜೋಪಾನವಾಗಿ ಒಂದೆಡೆಯಿಂದ ಇನ್ನೊಂದೆಡೆಗೆ ಕರೆದುಕೊಂಡು ಹೋಗುವುದು, ಕೋಣಗಳ ದೈಹಿಕ ಸಾಮರ್ಥ್ಯಕ್ಕೆ ಪುಷ್ಟಿಯನ್ನ ನೀಡುವಂತಹ ಕೆಲಸವನ್ನ ಇಲ್ಲಿನ ಯುವಕರ ತಂಡ ಚಾಚು ತಪ್ಪದೆ ದಿನನಿತ್ಯ ಮಾಡ್ತಾರೆ. ಇನ್ನೊಂದು ಗಮನಾರ್ಹ ವಿಷಯ ನಾನಿಲ್ಲಿ ಕಂಡದ್ದು ಏನಂದ್ರೆ, ಇವರು ಕೋಣಗಳನ್ನ ತಮ್ಮ ಧ್ವನಿಯಿಂದ ಪಳಗಿಸ್ತಾರೆ. ನಿರ್ದಿಷ್ಟ ಶಬ್ದ ಮತ್ತು ಚಲನೆಗಳ ಮೂಲಕ ಕೂಡ ಕೋಣಗಳನ್ನ ಸರಿಯಾಗಿ ತರಬೇತಿಯನ್ನ ನೀಡಬಹುದು ಅಂತ ಹೇಳುವುದನ್ನ ಇವರಿಂದಲೇ ಕಲಿತುಕೊಳ್ಬೇಕು. ಪ್ರತಿದಿನ ಕೋಣಗಳೊಂದಿಗೆ ಸಮಯವನ್ನ ಕಳೆಯುವುದರಿಂದ ಅವರೊಂದಿಗಿನ ಸ್ನೇಹವನ್ನ ಇದು ತೀವ್ರಗೊಳಿಸುತ್ತದೆ. ಅಷ್ಟೇ ಅಲ್ಲ, ದಿನನಿತ್ಯ ಓಡಾಡಲು ಹಾಗೂ ಮೃದು ವ್ಯಾಯಾಮ ಮಾಡಲು ಅವಕಾಶವನ್ನ ನೀಡುವುದು ಅವುಗಳ ತೂಕ ನಿಯಂತ್ರಣ ಮತ್ತು ಆರೋಗ್ಯ ಸುಧಾರಣೆಯಲ್ಲಿ ಬಹುಮುಖ್ಯ ಪಾತ್ರವನ್ನ ವಹಿಸುತ್ತದೆ. ಪ್ರತಿ ತಿಂಗಳು ಪಶುವೈದ್ಯರಿಂದ ಆರೋಗ್ಯ ತಪಾಸಣೆ ಮಾಡಿಸುವಂಥದ್ದು, ಲಸಿಕೆಗಳು ಹಾಗೂ ಪಾರದರ್ಶಕವಾದ ಆರೈಕೆ ನಿಜವಾಗಿ ಕೋಣಗಳ ಆರೋಗ್ಯವನ್ನ ಸುಧಾರಿಸುತ್ತದೆ. ಹೀಗೆ ನುರಿತ ತಜ್ಞರಿಂದ, ಹಿರಿಯರಿಂದ ಮಾರ್ಗದರ್ಶನವನ್ನ ಪಡೆದುಕೊಂಡು ಇಲ್ಲಿಯ ಒಂದು ಯುವಕರ ತಂಡ Team Nandalike ಎಂಬ ಹೆಸರಿನಿಂದ ಕೋಣಗಳಿಗೆ ಪ್ರೀತಿಯ ಆರೈಕೆಯನ್ನ ನೀಡುವುದರಲ್ಲಿ ಬೇಷ್ ಅನಿಸಿಕೊಂಡಿದೆ ಅಂದರೆ ಅದು ತಪ್ಪಾಗ್ಲಿಕ್ಕಿಲ್ಲ.
ಸರ್, ನೀವು ನಂದಳಿಕೆ ಕೋಣಗಳ ಒಂದು ಸಾಮ್ರಾಜ್ಯದ ಒಂದು ಟೀಮಲ್ಲಿ ಇದ್ದೀರಾ ಮತ್ತು ಹಿರಿಯರು ಅಂತ ಹೇಳೋದನ್ನ ಕೂಡ ಕೇಳಿದ್ವಿ ನಾವು. ಎಷ್ಟು ವರ್ಷಗಳಿಂದ ಇಲ್ಲಿ ನೀವು ಇದ್ದೀರಾ ಈ ಒಂದು ಕೋಣಗಳ ಒಂದು ಸಾಮ್ರಾಜ್ಯದಲ್ಲಿ?
ನಾನು ಹದಿನೆಂಟು ವರ್ಷದಿಂದ ಇದ್ದೇನೆ, ಸ್ಟಾರ್ಟಿಂಗಲ್ಲಿ ಇದ್ದೇನೆ. ಒಂದೊಂದು ಕೋಣ ಹಾಯ್ತದೆ, ಕೆಲವು ಕೋಣ ಹಾಯುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಎರಡು ಮೂರು ಕೋಣ ಹಾಯ್ತದೆ. ಪಾಂಡು ಮತ್ತು ಚಾಂಪಿಯನ್ ಕುಟ್ಟಿ, ರಾಜ ಎಲ್ಲ ಹಾಯ್ಕ್ ಹಾಯ್ತದೆ, ಜೋರು ಹಾಯ್ತದೆ.
ಹ್ಮ್
ಅದನ್ನು ಒಂದು ಒಬ್ಬ ಒಬ್ಬರು ಹಿಡಿಲಿಕ್ಕೆ ಆಗುವುದಿಲ್ಲ, ಮೂರು ನಾಲ್ಕು ಜನ ಬೇಕು ಹಿಡಿಲಿಕ್ಕೆ. ಚಾಂಪಿಯನ್ ಕುಟ್ಟಿಗೆ ಇಪ್ಪತ್ತೈದು ಜನ ಬೇಕು ಹಿಡಿಲಿಕ್ಕೆ, ಅದು ಇಲ್ಲದ್ರೆ ಕೇಳುವುದಿಲ್ಲ, ಅದು ಅಷ್ಟು ಜೋರು.
ಹ್ಮ್ ಕೋಣಗಳನ್ನ ಸಾಕುದು ಅಂತ ಹೇಳುದು ಕೂಡ ಒಂದು ಸುಲಭದ ವಿಷಯ ಏನಲ್ಲ.
ಇಲ್ಲ,
ಹಾಗಿರುವ ನೀವಾಗ ನೀವು ಹದಿನೆಂಟು ವರ್ಷಗಳಿಂದ ಇಲ್ಲಿ ಇದ್ದೀರಿ ಮತ್ತೆ ಈ ಒಂದು ಕೋಣಗಳ ಒಂದು ಅದನ್ನ ನೋಡ್ಕೊಳ್ತಾ ಇದ್ದೀರಿ. ಕೋಣಗಳಿಗೂ ಕೂಡ ಮನುಷ್ಯ ಹಾಗೆ ಆರೈಕೆಯನ್ನ ಮಾಡ್ತಿದ್ದಾರೆ ಅಂತ ಹೇಳಿದ್ರು.
ಹೌದು.
ಸೊ ಹಾಗಿರುವಾಗ ಈ ಒಂದು ಇಲ್ಲಿನ ನಂದಳಿಕೆಯ ಕೋಣಗಳ ಬಗ್ಗೆ ನೀವೇನ್ ಹೇಳ್ತೀರಾ?
ನನಗೆ ಕೋಣ ಎಲ್ಲ ಚಾಂಪಿಯನ್ಶಿಪ್ ಆದ ಕೋಣ ಇರೋದು, ಒಳ್ಳೆ ಓಡುವ ಕೋಣ ಎಲ್ಲ ಇರೋದು, ಎಲ್ಲ ಸೀರೀಸ್ ಮೆಡಲ್ ಆಗಿದೆ ನಮಗೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಈ ನಮ್ಮ ಏಳು ಕೋಣದಲ್ಲಿ ಅದು ಹೈಯೆಸ್ಟ್ ಮೆಡಲ್ ಮಾಡಿದ್ದು ಪಾಂಡು, ಅದರಿಂದ ಚಾಂಪಿಯನ್ ಕೊಟ್ಟಿ ಒಳ್ಳೆಯ ಓಡಿ ಎಲ್ಲ ಚಾಂಪಿಯನ್ ಎಲ್ಲ
ಓಕೆ. ಹ್ಮ್ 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 ಚಾಂಪಿಯನ್ ಕುಟ್ಟಿ ಅಂತ ಹೇಳಿ ಚಾಂಪಿಯನ್ ಆಗಿದ್ದಕ್ಕೆ ಹೆಸರು ಕೊಟ್ರಾ?
ಚಾಂಪಿಯನ್ ಮೂರು ವರ್ಷ ಕಂಟಿನ್ಯೂ ಮೆಡಲ್ ಆಗಿದೆ. ಪಾಂಡುಗೆ ಮತ್ತು ಚಾಂಪಿಯನ್ ಕೊಟ್ಟಿಗೆ ಮೂರು ವರ್ಷ ಸೀರೀಸ್ ಮೆಡಲ್ ಆಗಿದೆ.
ಓಕೆ, ಇಡುವಾಗಲೇ ಹೆಸರು ಚಾಂಪಿಯನ್ ಕುಟ್ಟಿ ಅಂತಾನೆ ಇಟ್ಟಿದ್ರಿ.
ಅಷ್ಟು ಚಾಂಪಿಯನ್ ಕೊಟ್ಟೆ, ಹೌದು, ಅದು ಮೂರು ವರ್ಷ ಕಂಟಿನ್ಯೂ ಮೆಡಲ್ ಆಗಿದೆ ಅಷ್ಟು ಪಾಂಡುಗೆ ಮತ್ತು ಚಾಂಪಿಯನ್ ಕೊಟ್ಟಿಗೆ ಸೀರೀಸ್ ಮೆಡಲ್ ಆಗಿದೆ.
ಓಕೆ ಓಕೆ ಹಾಂ, ನಮಗೆ ತಿಳಿದಿರುವ ಹಾಗೆ ಕಂಬಳಗಳು ಅಲ್ಲಲ್ಲಿ ನಡೀತಾ ಇರ್ತವೆ.
ಅಷ್ಟು
ಸಾಧಾರಣ ಒಂದು ವರ್ಷದಲ್ಲಿ ಎಷ್ಟು ಕಂಬಳಗಳು ನಡೀತದೆ ಸರ್?
ಒಂದು ವರ್ಷದಲ್ಲಿ ಇಪ್ಪತ್ತ ನಾಲ್ಕು Kambala ನಡೆಯುತ್ತದೆ.
ಹಾಂ, ಇಪ್ಪತ್ನಾಲ್ಕು ಕಂಬಳಗಳು ನಡೀತದೆ.
ಹೌದು ಹೌದೌದು,
ಓಕೆ, ಎಲ್ಲೆಲ್ಲಿ ಸಾಧಾರಣ ನಮ್ಮ ಇಲ್ಲಿ ಕರಾವಳಿ ಕರ್ನಾಟಕದಲ್ಲಿ ಎಲ್ಲೆಲ್ಲಿ?
ಕರಾವ ಕರಾವಳಿಯಲ್ಲಿ ಆಗ್ತದೆ.
ಕರಾವಳಿಯಲ್ಲೇ ಆಗುವಂಥದ್ದು.
ಹೌದೌದು, ಹೋಗ್ತೇವೆ.
ಬಹಳಷ್ಟು ಕಂಬಳಗಳಿಗೆ ನೀವು ಹೋಗ್ತೀರಾ? ಹೀಗೆ ಗದ್ದೆಗಳನ್ನು ಉಳುವುದು, ಕೋಣಗಳಿಗೆ ಈಜಲು ಬಿಡುವುದು, ನಿಯಮಿತವಾದ ನಡಿಗೆ, ಇದರಿಂದ ಕೋಣಗಳ ದೈಹಿಕ ಆರೋಗ್ಯವನ್ನ ಸುಧಾರಿಸಿಕೊಳ್ಬೋದಂತೆ. ಸರ್, ಈಗ Kambalada Konagalu ಒಂದು ಆಹಾರ ಪದ್ಧತಿಯ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಯಾವ ಸೀಸನ್ಗೆ ಯಾವ ರೀತಿಯ ಒಂದು ಆಹಾರ ಪದ್ಧತಿಯನ್ನ ಅನುಸರಿಸ್ತೀರಿ ನೀವು?
ಹಾಂ, ಈಗ Kambala ಸೀಸನಲ್ಲಿ ಖಾಲಿ ಹುರುಳಿ ಮತ್ತು ಬೈಹುಲ್ಲು ಮತ್ತು ನೀರು ಅಷ್ಟೇ ಕೊಡೋದು.
ಹ್ಮ್ ಹ್ಮ್ ಹ್ಮ್
ಈಗ ಅಂದರೆ ಸ್ವಲ್ಪ ಕೋಣ ಎಲ್ಲ ಹೀಟಲ್ಲಿರ್ತದೆ.
ಹ್ಮ್
ಮತ್ತು ಆಫ್ ಸೀಸನಲ್ಲಿ ಮಳೆಗಾಲದಲ್ಲೆಲ್ಲ ಕುಂಬಳಕಾಯಿ, ಕ್ಯಾರೆಟ್, ಬೀಟ್ರೂಟು ಮತ್ತು ವಾಟರ್ ಮೆಲನ್ ಎಲ್ಲ ಕೊಡ್ತೇವೆ.
ಹ್ಮ್ ಹ್ಮ್
ಮತ್ತು ಇದು ಹುರುಳಿಯನ್ನು ಕಡಿದು ಕೊಡೋದು ಆಗ.
ಹ್ಮ್ ಹ್ಮ್
ಈಗ ಹುಡು ಹುರುಳಿ ಬೇಯಿಸಿ ಹುಡಿ ಮಾಡಿ ಕೊಡೋದು.
ಹಾಂ
ಆವಾಗ ಅದು ಮುಂಗೆ ಬರಿಸಿ ಕೊಡ್ತೇವೆ ನಾವು ತಂಪಲ್ಲಿ.
ಹಾಂ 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 ಅಂದರೆ ಅದಕ್ಕೂ ಕೂಡ ಬೇರೆ ಬೇರೆ ರೀತಿಯ ಒಂದು ಕೆಲಸವನ್ನ ಮಾಡಬೇಕಾಗ್ತದೆ.
ಹೌದು, ಆಗ ತಂಪಲ್ಲಿರ್ಬೇಕು ಕೋಣ. ಹಾಂ, ಇರ್ತದೆ ಇರ್ತದೆ, ಹೌದು. ಹಾಂ, ಹಾಗಂದರೆ ಖಾಲಿ ಕೋಣ ರೆಸ್ಟಲ್ಲಿ ಇರೋದಲ್ಲ, ಆವಾಗ ನಾವು ತಂಪು ಕೊಟ್ಟು ಅದನ್ನು ರೆಸ್ಟಲ್ಲಿ ಸಾಕ್ತೇವೆ.
ಹಾಂ ಹಾಂ ಹಾಂ
ಹೌದು.
ಹ್ಮ್ ಹಾಗಂದ್ರೆ Kambalada ಕೋಣಗಳಿಗೆ ಆಹಾರ ಪದ್ಧತಿಯನ್ನು ಅನುಸರಿಸುವಾಗ ಆ, ಹುಲ್ಲು ಮತ್ತೆ ನೀರು ಮತ್ತೆ ಹುರುಳಿ ಇದಿಷ್ಟೇ ಅದರ ಒಂದು ಆಹಾರ ಪದ್ಧತಿ ಆಗಿರ್ತದೆ.
ಹ್ಞೂ ಹುರುಳಿ ಹಾಂ, ಟೈಮ್ ಟು ಟೈಮ್, ಟೈಮ್ ಟೈಮಿಗೆ ಕೊಡಬೇಕು ಅದು.
ಹ್ಮ್. ಹಾ, ಅದು ಮುಖ್ಯ ಆಗಿರ್ತದೆ.
ಹಾಂ, ಅದು ಮುಖ್ಯ.
ಹಾ.
ಈಗ ಇವತ್ತು ಆರು ಗಂಟೆಗೆ ಕೊಟ್ಟರೆ ಆರು ಗಂಟೆಯನ್ನೇ ಕಂಟಿನ್ಯೂ ಮಾಡ್ತಾ ಹೋಗಬೇಕು.
ಓಕೆ.
ಟೈಮಿಂಗ್ ಚೇಂಜ್ ಆಗಬಾರ್ದು. ಕೋಣಗಳಿಗೆ ಗೊತ್ತಾಗ್ತದೆ, ಆರು ಗಂಟೆ ಆಗುವಾಗ ಹುರುಳಿ ಬರ್ತದೆ ಅಂತ ಗೊತ್ತಾಗ್ತದೆ.
ಹಾ ಹಾ.
ಹಾಗೆ ಆಚೆ ನೋಡ್ತಾ ಇರ್ತದೆ, ಎಲ್ಲಿ ಯಾವ ಸೈಡಿಂದ ಬರ್ತದೆ ಹಾಗೆ.
ಓಕೆ. ಸೊ ಅಷ್ಟು ಒಂದು ಜವಾಬ್ದಾರಿತವಾಗಿ ಕೆಲಸ ಮಾಡಬೇಕಾಗ್ತದೆ ಇಲ್ಲಿ.
ಹಾಂ, ಹೌದೌದು, ಮಾಡಬೇಕು ಮಾಡಬೇಕು.
ಓಕೆ. ಹಾಗೆ ಒಂದು Kambala ಅಂತ ಹೇಳಿದ್ರೆ ನೀವೀಗ ಹೇಳಿದ್ರಿ ಆ, ಕಂಬಳಕ್ಕೆ ಹೋಗುವ ಒಂದು ಸೀಸನ್ ಮತ್ತೆ Kambala ರೆಸ್ಟಿಂಗ್ ಟೈಮ್ ಅಂತ ಹೇಳಿ ಒಂದಿರ್ತದೆ.
ಹ್ಞೂ
ಸೊ ಯಾವೆಲ್ಲ ಮಂತಲ್ಲಿ ಇದನ್ನ ಹೇಳ್ತೀರಾ ನೀವು? ಯಾವ ಮಂತಲ್ಲಿ Kambala ಅಂತ ಹೇಳುವಂಥದ್ದು ಸ್ಟಾರ್ಟ್ ಆಗ್ತದೆ?
ಈಗ ನಾವು ನವೆಂಬರಿಂದ ಏಪ್ರಿಲ್ ತನಕ Kambala ಸೀಸನ್, ಆಮೇಲೆ ಫುಲ್ಲು ರೆಸ್ಟ್.
ಹ್ಮ್.
ನೆಕ್ಸ್ಟ್ ನವೆಂಬರ್ ತನಕ ರೆಸ್ಟ್.
ಓಕೆ. ಓಹೋ.
ನವೆಂಬರ್ ಅಂದರೆ ಅಕ್ಟೋಬರ್ ತನಕ ರೆಸ್ಟ್ ಆಗ್ತದೆ.
ಹ್ಮ್.
ಮತ್ತು ಎರಡು ತಿಂಗಳು ಮತ್ತೆ ಶುರುವೇ ಕಂಬಳದ ಸೀಸನ್.
ಸೊ ನಾವು ಇವಾಗಲೇ ನೋಡ್ತಾ ಇದ್ದೇವೆ, Kambala ಆ, ಕಂಬಳಕ್ಕೆ ಸಿದ್ಧತೆಯನ್ನು ನಡೆಸಬೇಕು ಅಂತ ಹೇಳಿದರೆ ಕೋಣಗಳಿಗೂ ಕೂಡ ಸ್ವಲ್ಪ ಪ್ರಾಕ್ಟೀಸ್ ಬೇಕಾಗ್ತದೆ.
ಹ್ಞೂ
ಅದರ ಒಂದು ಆ, ಒಂದು ಮೈ ಆಕಾರಕ್ಕೆ ಹೊಂದಿಕೊಳ್ಳುವಾಗೆ ಅದು ಪ್ರಾಕ್ಟೀಸನ್ನು ನೀವು ಕೊಡ್ತೀರಾ.
ಹೌದು.
ಈ ಕಂಬಳಕ್ಕೆ ಹೋಗುವಾಗ ಮತ್ತೆ ಒಂದು ರೆಸ್ಟಿಂಗ್ ಟೈಮ್, ಈಗ ಏಪ್ರಿಲ್ ಏಪ್ರಿಲ್ ಕಳೆದ ನಂತರ ಆ, ಅಲ್ಲಿಯ ಒಂದು ಟೈಮ್ ಇರ್ತದಲ್ಲ, ಆ ಟೈಮಲ್ಲಿ ಯಾವ ರೀತಿಯ ಒಂದು ಪ್ರಾಕ್ಟೀಸನ್ನು ಕೊಡಬೇಕಾಗ್ತದೆ?
ಹ್ಞೂ
ಯಾಕಂದರೆ ಗದ್ದೆಗಳು ಒಂದೇ ರೀತಿ ಇರುವುದಿಲ್ಲ.
ಹೌದು.
ಹೇಗೆ ಇದಕ್ಕೆ ನೀವು ಅಣಿ ಆಗ್ತೀರಾ?
ಅಂದರೆ ಈಗ Kambala ಸೀಸನಲ್ಲಿ ಗದ್ದೆ ಉಳಲಿಕ್ಕೆ ಸ್ವಲ್ಪ ಸುಲಭ.
ಹ್ಮ್.
ಅಂದರೆ ಈಗ ಹುಡಿ ಗದ್ ಗದ್ದೆ ಉಳುದಲ್ಲ, ಅಂದರೆ ಕೆಸರು ಇರುವುದಿಲ್ಲ.
ಹ್ಮ್. ಹ್ಮ್.
ಕೆಸರು ಗದ್ದೆಯಲ್ಲಿ ಕೋಣಗಳಿಗೆ ಸ್ಟ್ರೆಂತ್ ಜಾಸ್ತಿ, ನಮಗೆ ಆಗುವುದಿಲ್ಲ, ಹಿಡಿಲಿಕ್ಕೆ ಆಗುವುದಿಲ್ಲ, ನಮ್ಮ ಕಾಲು ಜಾರ್ತದೆ.
ಓಹೋ. ಹಾಂ. ಹಾಂ.
ಅವುಗಳಿಗೆ ಭಯಂಕರ ಸ್ಟ್ರೆಂತ್ ಇರ್ತದೆ.
ಹಾಂ.
ಕೋಣಗಳು ಸಹ ತುಂಬ ಟೆಂಪರಲ್ಲಿ ಇರ್ತದೆ, ಹಾಯ್ಲಿಕ್ಕೆಲ್ಲ ಬರ್ತದೆ.
ಓಕೆ.
ಮತ್ತೆ ಒಂದು ಕಂಟ್ರೋಲ್ ಮಾಡಲಿಕ್ಕೆ ತುಂಬ ಕಷ್ಟ.
ಓಕೆ, ಆಗ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಹ್ಮ್.
ಆಮೇಲೆ ಒಂದು ಕುದಿ ಆದಮೇಲೆ ಕೋಣಗಳು ಸರಿ ಸರಿ ಆಗ್ತದೆ, ಸ್ವಲ್ಪ ಪಾಪ ಆಗ್ತದೆ.
ಹಾಂ ಹಾಂ. ಹಾಂ.
ಅಷ್ಟರವರೆಗೆ ತುಂಬ ಕಷ್ಟ.
ಹ್ಮ್ ಹ್ಮ್ ಹ್ಮ್.
ಮಳೆಗಾಲದಲ್ಲಿ ಸ್ವಲ್ಪ ಕಷ್ಟ.
ಮಳೆಗಾಲದಲ್ಲಿ ಕಷ್ಟ ಆಗ್ತದೆ.
ಹಾಂ, ಅಂದರೆ ಮಳೆಗಾಲದಲ್ಲಿ ನಾವು ತುಂಬ ಜನ ಇರ್ತೇವೆ, ಇಪ್ಪತ್ತು ಮೂವತ್ತು ಜನ ಇರ್ತೇವೆ.
ಓಕೆ, ಈಗ ನಾವು ಒಂದು ನಾಲ್ಕೈದು ಜನರನ್ನು ನೋಡ್ಬೋದು.
ಈಗ ನಾಲ್ಕೈದು ಜನ ಅಷ್ಟೇ ಅಷ್ಟೇ ಹೌದು.
ಬಟ್ ಮಳೆಗಾಲದಲ್ಲಿ ಇದೇ ಒಂದು ಎರಡು ಕೋಣಕ್ಕೆ ನಾವು ಒಂದು ಇಪ್ಪತ್ತರಿಂದ ಮೂವತ್ತು ಜನ ಬೇಕಾಗ್ತದೆ ಎಂದು.
ಇಪ್ಪತ್ತು ಹಾಂ ಇಪ್ಪತ್ತು ಮೂವತ್ತು ಜನ ಇರ್ತೇವೆ ಇರ್ತೇವೆ ಅಷ್ಟು ಜನ ಹಿಡಿಲಿಕ್ಕೆ ಬೇಕಂತಿಲ್ಲ, ಒಂದು ಆರಾರು ಜನ ಬೇಕಾಗ್ತದೆ.
ಹ್ಮ್.
ಮತ್ತು ಎಲ್ಲರು ಇರ್ತಾರೆ, ನಮ್ಮದು ಇಡೀ ಟೀಮೇ ಬರ್ತದೆ.
ಹ್ಮ್. ನಿತ್ಯ ವ್ಯಾಯಾಮದ ಬಳಿಕ ಮತ್ತೆ ಮುಂದೇನು ಅಂತ ಹೇಳುವ ಪ್ರಶ್ನೆಗೆ ಉತ್ತರ ದೊರಕಿದ್ದು ಹೀಗೆ. ಕೋಣಗಳಿಗೆ ನಿತ್ಯ ಸ್ನಾನ ಮಾಡಿಸುವುದರಿಂದ ಆಮ್ಲಜನಕದ ಪ್ರವಾಹ ಕೂಡ ವೃದ್ಧಿಯಾಗ್ತದಂತೆ.
ಹೀಗೆ ದಿನನಿತ್ಯದ ವ್ಯಾಯಾಮ, ಸ್ನಾನ ಇವುಗಳನ್ನ ಮುಗಿಸಿಕೊಂಡು ಮತ್ತೆ ಪುನಃ ಕರೆದುಕೊಂಡು ಬರುವಂಥದ್ದು ಇವುಗಳ ಕೊಟ್ಟಿಗೆಗೆ. ಕೊಟ್ಟಿಗೆಗೆ ತರುವಾಗಲೂ ಕೂಡ ಕೊಟ್ಟಿಗೆಯನ್ನ ಸ್ವಚ್ಛಗೊಳಿಸಿ ಒಂದೊಂದು ಕೋಣಗಳು ಇರುವಲ್ಲೂ ಕೂಡ ಈ ಒಂದು ಎಲೆಗಳ ಹಾಸಿಗೆಯ ತರ ದರ್ಲೆಗಳನ್ನ ಸಿದ್ಧಪಡಿಸಿ ಅವುಗಳನ್ನ ಕಟ್ತಾರೆ. ಮತ್ತೆ ಮಾಡುವಂಥದ್ದು ಎಣ್ಣೆಯ ಮಸಾಜ್. ತೆಂಗಿನ ಎಣ್ಣೆಯನ್ನ ಸಿಂಪಡಿಸಿ ಕೋಣಗಳಿಗೆ ಒಳ್ಳೆಯ ರೀತಿಯ ಮಸಾಜನ್ನ ಮಾಡಿ ತದನಂತರ ಆಹಾರವನ್ನ ನೀಡಿ ಕೋಣಗಳಿಗೆ ವಿಶ್ರಾಂತಿಯನ್ನ ಕೊಡ್ತಾರೆ. ಹೀಗೆ ದಿನನಿತ್ಯದ ಕೈಂಕರ್ಯದಲ್ಲಿ ಚಾಚು ತಪ್ಪದೆ ಎಲ್ಲ ಕೋಣಗಳಿಗೆ ಒಳ್ಳೆಯ ರೀತಿಯ ಪ್ರೀತಿಯ ಆರೈಕೆಯನ್ನ ನೀಡಿ ಕೋಣಗಳನ್ನ ಪೋಷಿಸ್ತಾರೆ. ನಮ್ಮ ಪರಂಪರೆಯ ಪ್ರತೀಕವಾದ Kambalada Konagalu ಪ್ರೀತಿಯಿಂದ ಸಾಕಿ ಅವುಗಳ ಆರೈಕೆ ಹಾಗೂ ಪೋಷಣೆಗೆ ಸೂಕ್ತ ಗಮನವನ್ನ ಹರಿಸ್ತಾ ಇರುವಂತಹ ಶ್ರೀಕಾಂತ ಭಟ್ಟರ ಇಡೀ ತಂಡಕ್ಕೆ ನಿಜವಾದ ಶ್ಲಾಘನೆಯನ್ನ ಕೊಡಲೇಬೇಕು. Kambalada Konagala ಮತ್ತಷ್ಟು ವಿವರಗಳನ್ನ ಹಾಗೂ Kambala ದಿನದ ಉತ್ಸವದ ಒಂದು ತಯಾರಿಯನ್ನ Kambalada Konagala ಮತ್ತಷ್ಟು ವಿವರಗಳೊಂದಿಗೆ ಮತ್ತೆ ಭೇಟಿಯಾಗಲಿಕ್ಕಿದ್ದೇನೆ. This is Sneha Pai from Content Diaries signing off.